ನಮಸ್ತೆ, welcome to Sanjeevan Netralaya Ayurvedic Eye Hospital. ನಮ್ಮಲ್ಲಿ ಬಹಳಷ್ಟು ಜನ ಕಣ್ಣಲ್ಲಿ ಮಾತಾಡ್ತಾರೆ, ಕಣ್ಣಲ್ಲಿ ನಗ್ತಾರೆ, ಸನ್ನೆ ಮಾಡ್ತಾರೆ. ಹೀಗೆ ಕಣ್ಣು ಹಲವಾರು ಭಾವನೆ ತೋರುತ್ತೆ. ನಮ್ಮ ಪ್ರತಿ ಕದಲಿಕೆಗೆ ಕಣ್ಣಿನ ದೃಷ್ಟಿ ಬಹಳ ಮುಖ್ಯ. ಅದಕ್ಕೆ ಸರ್ವೇಂದ್ರಿಯಾನಾಂ ನಯನಂ ಪ್ರಧಾನಂ ಅಂತಾರೆ. ಕಣ್ಣು ಅನ್ನೋದು ನಮಗೆ ದೇವರು ಕೊಟ್ಟ ವರ, ಅಪರೂಪದ ನಿಧಿ. ಮತ್ತೆ ಅಂತ ಕಣ್ಣನ್ನ ಹುಷಾರಾಗಿ ಕಾಪಾಡ್ಕೋಬೇಕಲ್ವಾ? ಆದ್ರೆ ತುಂಬಾ ಜನ ಕಣ್ಣಿನ ಸಮಸ್ಯೆ ಬಂದಾಗ ತುಂಬಾ ಅಶ್ರದ್ಧೆ ವಹಿಸ್ತಿರ್ತಾರೆ. Prevention is better than cure ಅನ್ನೋ ವಿಷಯವನ್ನ ಮರ್ತ್ ಹೋಗಿ ಆಮೇಲೆ ತುಂಬಾ ಹಾಸ್ಪಿಟಲ್ ಸುತ್ತ ತಿರುಗಿ ಎಷ್ಟೋ ದುಡ್ಡನ್ನ ಖರ್ಚ್ ಮಾಡಿದ್ಮೇಲೂ ಸಮಸ್ಯೆಗೆ ಪರಿಹಾರವನ್ನ ಕಂಡ್ಕೋತಿಲ್ಲ. ಆದ್ರೆ ಪರಿಹಾರವೇ ಇಲ್ಲದ ಕಣ್ಣಿನ ಸಮಸ್ಯೆಗೆ ಕೂಡ ಅದ್ಭುತ ಪರಿಹಾರವನ್ನು ನೀಡುತ್ತಿರುವ ಚಿರುನಾಮ Sanjeevan Netralaya Ayurvedic Eye Hospital. DrAshokSuryawanshi ಅವರು ಸ್ಥಾಪಿಸಿರುವ Sanjeevan Netralaya Ayurvedic Eye Hospital 25 ವರ್ಷದಿಂದ ಸೇವೆಯನ್ನ ನೀಡುತ್ತಿದೆ. ತುಂಬಾ ಹೆಸರುವಾಸಿಯಾದ ಮತ್ತು ಅನುಭವವುಳ್ಳ ಡಾಕ್ಟರ್ಸ್ ಪ್ರತ್ಯೇಕವಾಗಿ Retina ಗೆ ಸಂಬಂಧಿಸಿದ ಕಣ್ಣಿನ ಸಮಸ್ಯೆಗೆ ತುಂಬಾ ಚೆನ್ನಾಗಿ ಟ್ರೀಟ್ಮೆಂಟ್ ನೀಡುತ್ತಿದ್ದಾರೆ. ಇದರ ವಿಶೇಷತೆ ಏನು ಅಂದ್ರೆ 90ಕ್ಕೂ ಶೇಕಡ ಅಧಿಕ ಸಕ್ಸಸ್ ರೇಟ್ ಅನ್ನು ಸಾಧಿಸಿರುವ ಸಂಜೀವನ್ ನೇತ್ರಾಲಯಕ್ಕೆ ಎಷ್ಟೋ ಜನ ದೊಡ್ಡ ದೊಡ್ಡ ಅಲೋಪತಿ ಡಾಕ್ಟರ್ಸ್, ಸರ್ಜನ್ಸ್, ಫಿಸಿಷಿಯನ್ಸ್, ಗೈನಕಾಲಜಿಸ್ಟ್ಗಳು ಹೀಗೆ ಹಲವಾರು ಜನ ಬಂದು ಟ್ರೀಟ್ಮೆಂಟ್ ಪಡ್ಕೋತಿದ್ದಾರೆ. ಹಾಗೆ ವಿದೇಶಗಳಿಂದ ಬಂದು ಕೂಡ ತಮ್ಮ ಕಣ್ಣಿನ ದೃಷ್ಟಿಯನ್ನ ಸರಿ ಮಾಡಿಕೊಂಡು ಹೋಗ್ತಿದ್ದಾರೆ. ಈ ತರಹದ ಕಣ್ಣಿನ ಸಮಸ್ಯೆಗೆ ಅಮೆರಿಕ, UK, Germany ಅಂತಹ ಡೆವಲಪ್ಡ್ ಕಂಟ್ರೀಸಲ್ಲೂ ಸರಿಯಾದ ಟ್ರೀಟ್ಮೆಂಟ್ ಇಲ್ಲದ ಕಾರಣ ಪ್ರಪಂಚದಾದ್ಯಂತ ಲಕ್ಷಾಂತರ ಜನರು ದೃಷ್ಟಿಯನ್ನೇ ಕಳ್ಕೋತಿದ್ದಾರೆ. ಇಂತಹ ಕಣ್ಣಿನ ಸಮಸ್ಯೆಗಳನ್ನು ರೂಟ್ ಲೆವೆಲ್ ಇಂದ ಗುಣಪಡಿಸಲು ನೋಡುತ್ತಿರುವುದು ನಮ್ಮ Sanjeevan Netralaya Ayurvedic Eye Hospital. Mumbai, Pune, Delhi, Bangalore, ಹೈದರಾಬಾದಲ್ಲಿ ಎಲ್ಲ ಸಂಜೀವನ್ ನೇತ್ರಾಲಯ ಬ್ರಾಂಚಸ್ ಅಲ್ಲೂ ಎಷ್ಟೋ ಅನುಭವವುಳ್ಳ ಡಾಕ್ಟರ್ಸ್ ಸೇವೆ ಮಾಡುತ್ತಿದ್ದಾರೆ. ಈಗ ನಮ್ ಜೊತೆ ಇದ್ದಾರೆ ವೈದ್ಯರತ್ನ ಅವಾರ್ಡಿ DrAshokSuryawanshi ಅವರು, founder Sanjeevan Netralaya Ayurvedic Eye Hospital, PhD. He did masters in natural herbal medicine in United Kingdom and he is also qualified homeopath from UK. Sanjeevan Netralaya Ayurvedic Eye Hospital doctors Doctor Shilpa ಅವರು, ಡಾಕ್ಟರ್ ದಿವ್ಯಾ ಅವರು ಆಯುರ್ವೇದಿಕ್ I ಹಾಸ್ಪಿಟಲ್ಗಳು Retina ಸಮಸ್ಯೆಯ ಟ್ರೀಟ್ಮೆಂಟ್ ಅಲ್ಲಿ ಬಹಳ ಅನುಭವ ಇರುವವರು. ನಮ್ಮಲ್ಲಿ ಬಹಳಷ್ಟು ಜನರಿಗೆ ಬೇರೆ ಬೇರೆ ಕಾರಣಗಳಿಂದ ಕಣ್ಣಿನ ದೃಷ್ಟಿ ಮಂದ ಆಗುತ್ತೆ. ಅಷ್ಟಕ್ಕೂ ಕಣ್ಣಿನ ಸಮಸ್ಯೆಯಲ್ಲಿ ಎಷ್ಟು ವಿಧಗಳಿವೆ ಅಂತ ಒಮ್ಮೆ ತಿಳ್ಕೊಳ್ಳೋಣ. ಡಾಕ್ಟರ್ ಶಿಲ್ಪಾ ಅವರೇ, ಸಾಧಾರಣವಾಗಿ ಕ್ಯಾಟ್ರಾಕ್ಟ್, ಮಯೋಫಿಯಾ ಅಂತ ಕೇಳ್ತಿರ್ತೀವಿ. ಅಷ್ಟಕ್ಕೂ ಈ ಕಣ್ಣಿನ ಸಮಸ್ಯೆಗಳು ಎಷ್ಟು ವಿಧ?
ಕಣ್ಣಲ್ಲಿ ಬಹಳ ಸಮಸ್ಯೆಗಳಿರುತ್ತೆ. ಇದರಲ್ಲಿ ಕ್ಯಾಟ್ರಾಕ್ಟ್ ಅಂದ್ರೆ ಕಣ್ಣಿನ ಪೊರೆ, ಮಯೋಪಿಯಾ ಅಂದ್ರೆ ಸೈಟ್ ಬೆಳೆಯೋದು, ಇದು ತುಂಬಾ ಕಾಮನ್ ಪ್ರಾಬ್ಲಮ್ಸ್. ಇದನ್ನ ನಾವು ಸರ್ಜರಿ ಮೂಲಕ ಅಥವಾ ಲೇಸರ್ ಮೂಲಕ ಅಥವಾ ಕನ್ನಡಕ ಧರಿಸುವ ಮೂಲಕ ಸರಿ ಮಾಡ್ಕೋಬಹುದು. ಇನ್ನು ಹೇಳೋದಾದ್ರೆ ರೆಟಿನಾಗ್ ಸಂಬಂಧಿಸಿರೋ ಹಲವಾರು ಕಾಯಿಲೆಗಳಿವೆ. ಅದರಲ್ಲಿ ARMD ಅಂದ್ರೆ ವಯಸ್ಸಿನಿಂದ ಬರುವ Retina ಪ್ರಾಬ್ಲಮ್, ಗ್ಲೋಕೋಮಾ ಅಂದ್ರೆ ಕಣ್ಣಿನ ಒತ್ತಡದಿಂದ ಬರುವ problem, optic neuropathy, diabetic retinopathy, uveitis ಇಂಥ ಎಷ್ಟೋ ಜೆನೆಟಿಕ್ ಡಿಸಾರ್ಡರ್ಸ್ ಕೂಡ ಇದೆ. ಉದಾಹರಣೆಗೆ ರೆಟಿನೈಟಿಸ್ ಪಿಗ್ಮೆಂಟೋಸಾ, ಅದನ್ನ ನಾವು ಎರಳುಗಣ್ಣು ಅಂತ ಹೇಳ್ತೀವಿ, ಸ್ಟಾರ್ಗಾರ್ಡ್ಟ್ಸ್ ಡಿಸೀಸ್, HMD, ಇದೆಲ್ಲದಕ್ಕೂ ಕೂಡ ಪ್ರಪಂಚದಲ್ಲಿ ಎಲ್ಲೂ ಟ್ರೀಟ್ಮೆಂಟ್ ಇಲ್ಲದೆ ಲಕ್ಷಾಂತರ ಜನರು ದೃಷ್ಟಿ ಕಳ್ಕೊಂಡಿದ್ದಾರೆ. ಇದೆಲ್ಲದಕ್ಕೂ Sanjeevan Netralaya Ayurvedic Eye Hospital ನಾವು ಸಕ್ಸಸ್ಫುಲ್ ಆಗಿ ಟ್ರೀಟ್ಮೆಂಟ್ ಮಾಡ್ತಿದೀವಿ. ಇವತ್ ನಾವು ಡಯಾಬಿಟಿಕ್ ರೆಟಿನೋಪತಿ ಬಗ್ಗೆ ವಿವರವಾಗಿ ಮಾತಾಡ್ತಾ ಇದೀವಿ.
ಡಾಕ್ಟರ್ ಸರ್, ಅಂದ್ಹಾಗೆ ಈ ಡಯಾಬಿಟಿಕ್ ರೆಟಿನೋಪತಿ ಅಂದ್ರೆ ಏನು ಅಂತ ಪೂರ್ತಿಯಾಗಿ ವಿವರಿಸ್ತೀರಾ?
ಡಯಾಬಿಟಿಕ್ ರೆಟಿನೋಪತಿ ಅನ್ನೋದು ಕಣ್ಣಿನ ಒಳಗಿರೋ ರೆಟಿನಾಗೆ ಸಂಬಂಧಪಟ್ಟಿರೋ ರೋಗ. ಯಾವಾಗ ಶುಗರ್ ಕಣ್ಣಿನ ಪೊರೆ ಮೇಲೆ ಪ್ರಭಾವ ತೋರಿಸುತ್ತೋ ಆಗ ದೃಷ್ಟಿ ಕಡಿಮೆ ಆಗೋಕ್ ಶುರುವಾಗುತ್ತೆ. ಅದನ್ನ ನಿರ್ಲಕ್ಷ್ಯ ಮಾಡೋದ್ರಿಂದ ದೃಷ್ಟಿ ಪೂರ್ತಿಯಾಗಿ ಹೋಗುತ್ತೆ. ಇದು ಹೇಗ್ ನಡೆಯುತ್ತೆ ಅಂದ್ರೆ, ಶುಗರಿಂದ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಹೆಚ್ಚಾಗೋದ್ರಿಂದ ಶರೀರದಲ್ಲಿರೋ ಎಲ್ಲಾ ರಕ್ತನಾಳಗಳು ತೊಂದರೆಗೀಡಾಗುತ್ತೆ. ಹಾಗೇನೇ ಕಣ್ಣಿನ ಒಳಗಿರುವ ರಕ್ತನಾಳಗಳಿಗೂ ತೊಂದರೆ ಆಗುತ್ತೆ. ಆಗ Retina ಮೇಲಿರುವ ರಕ್ತನಾಳಗಳಿಂದ ಬ್ಲಡ್, ಲಿಪಿಡ್, ಪ್ರೋಟೀನ್ ಲೀಕ್ ಆಗೋಕ್ ಶುರುವಾಗುತ್ತೆ. ಇದು Retina ಮೇಲ್ ಸೇರ್ಕೊಂಡು ಅಲ್ಲಿ ಊತ ಬರೋದ್ರಿಂದ ದೃಷ್ಟಿ ಮಂದ ಆಗುತ್ತೆ. ಅಡ್ವಾನ್ಸ್ಡ್ ಸ್ಟೇಜ್ನಲ್ಲಿ ಈ ಶುಗರ್ ಕಾಯಿಲೆ ರಕ್ತನಾಳವನ್ನ ಪೂರ್ತಿಯಾಗಿ ಬ್ಲಾಕ್ ಮಾಡುತ್ತೆ. ಅದರಿಂದಾಗಿ ರಕ್ತನಾಳಗಳಲ್ಲಿ ರಕ್ತ ಹರಿಯೋದು ನಿಂತು ಹೋಗಿ ಆಕ್ಸಿಜನ್ ಸಪ್ಲೈ ಕಡಿಮೆ ಆಗುತ್ತೆ. ಆಕ್ಸಿಜನ್ ಸಪ್ಲೈ ಕಡಿಮೆ ಆಗೋದ್ರಿಂದ ಅಲ್ಲಿ ವೆಜೆಫಾ ಅನ್ನೋ ಪ್ರೋಟೀನ್ ಲೀಕ್ ಆಗೋದಕ್ಕೆ ಶುರುವಾಗುತ್ತೆ. ವೆಜೆಫ್ ಪ್ರೋಟೀನ್ ಲೀಕ್ ಆಗೋದ್ರಿಂದ Retina ಮೇಲೆ ಹೊಸ ರಕ್ತನಾಳಗಳು ಹುಟ್ಕೊಳ್ತವೆ. ಆದ್ರೆ ಆ ಹೊಸ ರಕ್ತನಾಳಗಳಿಂದ ರೆಟಿನಾಗೆ ಮತ್ತಷ್ಟು ತೊಂದರೆ ಆಗುತ್ತೆ. ಯಾಕಂದ್ರೆ ಹೊಸ ರಕ್ತನಾಳಗಳು ತುಂಬಾ ತೆಳುವಾಗಿ ಡೆಲಿಕೇಟ್ ಆಗೂ ಇರುತ್ತೆ. ಅದು ಒತ್ತಡನ ತಡೆಯೋಕ್ಕಾಗದೆ ಒಡೆದು ಹೋಗಿ ಕಣ್ಣಿನಲ್ಲಿ ರಕ್ತಸ್ರಾವ ಆಗುತ್ತೆ. ಹಾಗೆ ರಕ್ತಸ್ರಾವ ಹೆಚ್ಚಾಗಿ ಕಣ್ಣಿನ ದೃಷ್ಟಿ ಹೋಗೋ ಸಾಧ್ಯತೆ ಇರುತ್ತೆ. ಇನ್ನು ಅಡ್ವಾನ್ಸ್ ಸ್ಟೇಜ್ನಲ್ಲಿ ರಕ್ತನಾಳಗಳು ಕೆಲಸ ಮಾಡದಿರುವಂತಾಗುತ್ತೆ. ಅದರಿಂದ Retina ಕುಗ್ಗುತ್ತಾ ಹೋಗಿ Retina ಡಿಟ್ಯಾಚ್ಮೆಂಟ್ ಆಗೋಗುತ್ತೆ. ಈ ಕಾರಣದಿಂದ ಪೇಷಂಟ್ ಸಂಪೂರ್ಣವಾಗಿ ಕುರುಡನಾಗ್ಬಿಡ್ತಾನೆ. ಬಹಳಷ್ಟು ಮಂದಿ ಡಯಾಬಿಟಿಕ್ ಪೇಷಂಟ್ಸ್ ಕೂಡ ಶುಗರ್ ಲೆವೆಲ್ ಹೆಚ್ಚಾಗಿದ್ರೂ ಸಹ ಕಣ್ಣಿನ ದೃಷ್ಟಿ ಚೆನ್ನಾಗಿದೆ ಅಂತ ಅನ್ಕೊಂಡು ಡಾಕ್ಟರ್ ಹತ್ರ ಹೋಗದೆ ನಿರ್ಲಕ್ಷ್ಯ ಮಾಡ್ತಾರೆ. ಯಾವಾಗ ಕಣ್ಣಿನ ದೃಷ್ಟಿ ಮಂದವಾಗುತ್ತೋ ಆಗಷ್ಟೇ ಅವರು ಡಾಕ್ಟರ್ ಬಳಿ ಹೋಗ್ತಾರೆ. ಆದ್ರೆ ಅಷ್ಟೊತ್ತಿಗಾಗ್ಲೇ ಕಣ್ಣಿಗಾಗ್ಬೇಕಾಗಿರೋ ನಷ್ಟ ಆಗಿ ಹೋಗಿರುತ್ತೆ. ಅದಕ್ಕೆ ಡಯಾಬಿಟಿಕ್ ಪೇಷಂಟ್ಸು ಪ್ರತಿ 6 ತಿಂಗಳಿಗೊಂದ್ಸಾರಿ ಕಣ್ಣಿನ Retina ಪರೀಕ್ಷೆ ಮಾಡಿಸ್ಕೋಬೇಕು.
ಡಾಕ್ಟರ್ ದಿವ್ಯಾ ಅವರೇ, ಜನರಲ್ ಆಗಿ ನಿಮ್ ಬಳಿಗೆ ಪೇಷಂಟ್ಗಳು ಯಾವ ಕಂಡೀಷನ್ ಅಲ್ಲಿ ಬರ್ತಿರ್ತಾರೆ?
ಬಹಳಷ್ಟು ಜನ ಡಯಾಬಿಟಿಕ್ ರೆಟಿನೋಪತಿಗೆ ಅವರು ಕಣ್ಣಿಗೆ ಇಂಜೆಕ್ಷನ್ ತಗೊಂಡ್ಮೇಲೂ ಕೂಡ ಸಮಸ್ಯೆ ಪರಿಹಾರ ಆಗಿಲ್ಲವೆಂದು ನಮ್ಮ ಹತ್ರ ಟ್ರೀಟ್ಮೆಂಟ್ಗೆ ಅಂತ ಬರ್ತಾರೆ.
ಅಂದ್ರೆ ನಿಮ್ ಬಳಿ ಬಂದ್ಮೇಲೆ ಕಣ್ಣಿಗೆ ಇಂಜೆಕ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ ಅಂತೀರಾ?
ಖಂಡಿತ ಅವಶ್ಯಕತೆ ಬರೋದಿಲ್ಲ.
ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ ಸ್ವಲ್ಪ ದಿನದಲ್ಲಿ ನಿಮಗೆ ರಿಸಲ್ಟ್ಸ್ ಕಾಣಿಸುತ್ತೆ. ಟ್ರೀಟ್ಮೆಂಟ್ ತಗೊಳ್ಬೇಕಾದ್ರೆ ಅಥವಾ ಟ್ರೀಟ್ಮೆಂಟ್ ತಗೊಂಡ ನಂತರ ಇಂಜೆಕ್ಷನ್ ಅವಶ್ಯಕತೆ ಖಂಡಿತವಾಗಿಯೂ ಇರೋದಿಲ್ಲ.
ಡಾಕ್ಟರ್ ಅಶೋಕ್ ಅವ್ರೆ, ನಾನು ಗೂಗಲಲ್ಲಿ ಮೆಡಿಕಲ್ ಸರ್ಚಲ್ಲಿ ನೋಡ್ದೆ, ಬಹಳಷ್ಟು ಜನ ಇಂಜೆಕ್ಷನ್ ತಗೊಳ್ತಿರ್ತಾರೆ, ಆದ್ರೂ ಕೂಡ ಗುಣವಾಗದ ಕಾರಣ ವರ್ಷಾನುಗಟ್ಲೆ ಆ ಇಂಜೆಕ್ಷನ್ ಬಳಸ್ತಿರ್ತಾರೆ, ಆದ್ರೂ ಯಾವುದೇ ಫಲಿತವಿಲ್ಲ ಅಂತ ಅರ್ಥವಾಗುತ್ತೆ. ಮತ್ತೆ ಈ ತರದ ಪರಿಸ್ಥಿತಿಯಲ್ಲಿ ನಿಮ್ ಹತ್ರ ಬಂದಿರೋ ಪೇಷಂಟ್ಸ್ಗೆ ಆ ಇಂಜೆಕ್ಷನ್ ಅವಶ್ಯಕತೆ ಇಲ್ಲದೆ ಹೋಗೋದಕ್ಕೆ ಕಾರಣ ಏನು?
ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ರೆಟಿನಾದಲ್ಲಿ ಇರೋ ರಕ್ತನಾಳಗಳಲ್ಲಿ ಬ್ಲಡ್ ಸಪ್ಲೈ ನಿಂತು ಹೋದಾಗ ಆಕ್ಸಿಜನ್ ಸಪ್ಲೈ ನಿಂತು ಹೋಗುತ್ತೆ. ಆ ಪರಿಸ್ಥಿತಿನಲ್ಲಿ Retina ಮೇಲೆ ವೆಜೆಫ್ ಅನ್ನೋ ಪ್ರೋಟೀನ್ ಲೀಕ್ ಆಗುತ್ತೆ ಅಂತ ನಾವೀಗಷ್ಟೇ ಹೇಳಿದ್ವಿ. ಅದು ಲೀಕ್ ಆಗೋದು ಕಣ್ಣಿಗೆ ಒಳ್ಳೇದಲ್ಲ. ಹಾಗಾಗಿ ಅದನ್ನ ನಿಲ್ಸೋದಕ್ಕೆ ಆಂಟಿ ವೆಜೆಫ್ ಇಂಜೆಕ್ಷನ್ನ ಕಣ್ಣಿಗೆ ನೇರವಾಗಿ ಕೊಡ್ತಾರೆ. ಯಾವಾಗ ಇಂಜೆಕ್ಷನ್ ತಗೊಂಡ ಮೇಲೂ ಫಲಿತಾಂಶ ಕಾಣಿಸೋದಿಲ್ವೋ ಅಂತಹ ಕಂಡೀಷನ್ನಲ್ಲಿ ಪೇಷಂಟು ನಮ್ಮ ಬಳಿ ಬರ್ತಾರೆ. ಆಗ ನಾವು ಅವರನ್ನ ಪ್ರಾಪರ್ ಆಗಿ ಚೆಕಪ್ ಮಾಡಿ ನಮ್ಮ ಆಯುರ್ವೇದಿಕ್ ಟ್ರೀಟ್ಮೆಂಟ್ನ ಶುರು ಮಾಡ್ತೀವಿ. ನಮ್ಮ ಟ್ರೀಟ್ಮೆಂಟ್ ಶುರು ಮಾಡಿದ ಕೆಲವೇ ದಿನಗಳಲ್ಲಿ ಕಣ್ಣಿನಲ್ಲಿ ಬ್ಲಾಕ್ ಆಗಿರುವಂಥ ರಕ್ತದ ಸಪ್ಲೈ ಮತ್ತೆ ಶುರುವಾಗುತ್ತೆ. ಹಾಗಾಗಿ ಇದರಿಂದ ಆಕ್ಸಿಜನ್ ಕೂಡ ಹೆಚ್ಚಾಗತ್ತೆ. ಆಗ Retina ಮೇಲೆ ವೆಜೆಫ್ ಪ್ರೋಟೀನ್ ಲೀಕ್ ಆಗೋದಿಲ್ಲ. ಹಾಗಾಗಿ ಹೊಸ ರಕ್ತನಾಳಗಳು ಹುಟ್ಟುವಂಥ ಸಮಸ್ಯೆನೇ ಇರೋದಿಲ್ಲ. ಹೀಗಾದಾಗ ಕಣ್ಣಿಗೆ ಇಂಜೆಕ್ಷನ್ ಕೊಡುವಂಥ ಅವಶ್ಯಕತೆನೇ ಬರೋದಿಲ್ಲ. ಸೊ ರಕ್ತಸ್ರಾವದಿಂದಾಗ್ಲಿ ಅಥವಾ Retina ಊತದಿಂದ ಕಳ್ಕೊಂಡಿರುವಂಥ ದೃಷ್ಟಿ ಪೂರ್ತಿಯಾಗಿ ವಾಪಸ್ ಬರುತ್ತೆ. ಪೇಷಂಟ್ಗಳಿಗೆ ಯಾವ ಟೈಮಲ್ಲಿ ದೃಷ್ಟಿ ಮಂದವಾಗುತ್ತೋ ಆಗ್ಲೇ ನಮ್ಮ ಹತ್ರ ಬಂದು ಟ್ರೀಟ್ಮೆಂಟ್ ತಗೊಳಕ್ ಶುರು ಮಾಡಿದ್ರೆ ಸ್ವಲ್ಪ ದಿನದಲ್ಲೇ ದೃಷ್ಟಿ ಮರಳಿ ಬರುತ್ತೆ.
ಡಾಕ್ಟರ್ ಅಶೋಕ್ ಅವರೇ, ಸಾಕಷ್ಟು ಜನ ದೊಡ್ಡ ದೊಡ್ಡ ಅಲೋಪತಿ ಡಾಕ್ಟರ್ಗಳು ಕೂಡ ಪೂರ್ತಿಯಾಗಿ ದೃಷ್ಟಿ ಹೋದ ಮೇಲೆ ನಿಮ್ಮ ಬಳಿ ಬಂದು ಟ್ರೀಟ್ಮೆಂಟ್ ತಗೊಂಡು ಗುಣಪಡಿಸ್ಕೊಳ್ತಾರೆ ಅಂತ ತಿಳಿದು ಬಂದಿದೆ. ಅಂದ್ರೆ ಅವರೆಲ್ಲರೂ ಅಲೋಪತಿ ಟ್ರೀಟ್ಮೆಂಟ್ ಗುಣವಾಗದ ಕಾರಣ ನಿಮ್ ಬಳಿ ಬರ್ತಿದ್ದಾರೆ ಅಂತ ತಿಳಿತಿದೆ. ವಿದೇಶದಲ್ಲಿ ಓದಿರೋ ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳು ಕೂಡ ಪ್ರಪಂಚದಾದ್ಯಂತ ಇರುವ ಟ್ರೀಟ್ಮೆಂಟ್ ಬಗ್ಗೆ ತಿಳಿದರೂ ನಿಮ್ಮ ಬಳಿಗೆ ಬರ್ತಿದ್ದಾರೆ ಅಂದ್ರೆ ಪ್ರಪಂಚದಲ್ಲಿ ಎಲ್ಲೂ ಇರದ ಟ್ರೀಟ್ಮೆಂಟ್ ನಿಮ್ ಬಳಿ ಇದೆ ಅಂತ, ಅದು ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಿದೆ ಅಂತ ನಂಬಿಕೆ.
ಹೌದು, 25 ವರ್ಷಗಳಿಂದ ಸಕ್ಸಸ್ಫುಲ್ ಆಗಿ ಟ್ರೀಟ್ಮೆಂಟ್ ಮಾಡ್ತಿರೋ ಅನುಭವ ನಮಗಿದೆ. ಹಾಗಾಗಿ ಬಹಳಷ್ಟು ಜನ ಅಲೋಪತಿ ಡಾಕ್ಟರ್ಸ್ ಕೂಡ ನಮ್ಮ ಹತ್ರ ಬಂದು ಟ್ರೀಟ್ಮೆಂಟ್ ತಗೊಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಅವ್ರ ಪೇಷಂಟ್ಸ್ಗಳನ್ನ ಕೂಡ ಅವರು ನಮಗೆ ರೆಫರ್ ಮಾಡ್ತಾ ಬರ್ತಿದ್ದಾರೆ.
ಡಾಕ್ಟರ್ ಅಶೋಕ್ ಅವರೇ, ಕಣ್ಣಿನ ದೃಷ್ಟಿ ಬಹಳ ಮುಖ್ಯವಾದದ್ದು. ಅದೇ ಇರದೆ ಹೋದ್ರೆ ಜೀವನವೇ ಶೂನ್ಯ. ಅಂತಹ ಕಣ್ಣಿನ ದೃಷ್ಟಿಯನ್ನ ಕಾಪಾಡಿಕೊಳ್ಳಲು ನಿಮ್ ಹತ್ರ ಪೂರ್ತಿ ಭರವಸೆಯಿಂದ ಬರ್ತಿದ್ದಾರೆ ಅಂತಾಯ್ತು. ಆದ್ರೆ ಒಬ್ಬ ಫೇಮಸ್ ಹಾರ್ಟ್ ಸರ್ಜನ್ ಎಷ್ಟೋ ಜನರ ಪ್ರಾಣವನ್ನ ಉಳಿಸಿದ್ದಾರೆ. ಅವರು ಕೂಡ ಮಧುಮೇಹದಿಂದ ಬರೋ ಡಯಾಬಿಟಿಕ್ ರೆಟಿನೋಪತಿಯಿಂದ ಬಳಲಿದ್ದಾರೆ ಅಂತ, ನಂತರ ಕಣ್ಣಿನ ದೃಷ್ಟಿ ಹೋದ್ದರಿಂದ ನಿಮ್ ಹತ್ರ ಬಂದು ಟ್ರೀಟ್ಮೆಂಟ್ ತಗೊಂಡು ಗುಣವಾದ್ರು ಅಂತ ತಿಳಿದು ಬಂತು. ಆ ಕೇಸ್ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಹೌದು ಸುಷ್ಮಾ, ಆ ಡಾಕ್ಟರ್ ಹಾರ್ಟ್ ಸರ್ಜನ್, ತುಂಬಾ ದೊಡ್ಡ ಡಾಕ್ಟರ್. 12 ವರ್ಷಗಳಿಂದ ಡಯಾಬಿಟಿಸ್ ಇಂದ ಬಳಲ್ತಾ ಇದ್ದಾರೆ. 5 ವರ್ಷಗಳಿಂದ DiabeticRetinopathy ಅವ್ರನ್ನ ಕಾಡ್ತಾ ಇತ್ತು. ಅದರಿಂದಾಗಿ ಅವ್ರ ಕಣ್ಣಿನ ದೃಷ್ಟಿ ಮಂದವಾದ್ರಿಂದ ಅವರು ಸರ್ಜರಿಗಳನ್ನ ಮಾಡೋದನ್ನೇ ನಿಲ್ಸ್ಬಿಟ್ಟಿದ್ರು.
ಅವರು ಎಷ್ಟೋ ಬಾರಿ ತಮ್ಮ ಕಣ್ಣಿಗೆ AntiVEGF ಇಂಜೆಕ್ಷನ್ನ ಕೂಡ ತಗೊಂಡಿದ್ರಂತೆ. ಆದ್ರೂ ಕೂಡ ದೃಷ್ಟಿ ಸರಿಯಾಗಿರ್ಲಿಲ್ಲ. ಅಕಸ್ಮಾತಾಗಿ ಒಂದಿನ ಕಣ್ಣಿನಲ್ಲಿ ರಕ್ತಸ್ರಾವ ಆಗಿ ಇದ್ದ ಸ್ವಲ್ಪ ದೃಷ್ಟಿ ಕೂಡ ಹೋಯ್ತು. ಅವರು ತುಂಬಾ ಡಿಸ್ಟರ್ಬ್ ಆಗ್ಬಿಟ್ಟಿದ್ರು. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಅಂತ ಕಂಡೀಷನ್ನಲ್ಲಿ ಅವ್ರು ನಮ್ ಬಳಿ ಬಂದ್ರು. ನಮ್ಮ ಡಾಕ್ಟರ್ಸ್ ಅವ್ರಿಗೆ ಚೆಕಪ್ ಮಾಡಿದ್ರು, ಧೈರ್ಯ ಹೇಳಿದ್ರು, ಟ್ರೀಟ್ಮೆಂಟ್ ಶುರು ಮಾಡಿದ್ರು. ಟ್ರೀಟ್ಮೆಂಟ್ ಶುರು ಮಾಡಿದ 6 ವಾರಗಳಲ್ಲಿ ಅವರು ಕಳ್ಕೊಂಡಿದ್ದ ದೃಷ್ಟಿ ಸಂಪೂರ್ಣವಾಗಿ ವಾಪಸ್ ಬಂತು. ಸರ್ಪ್ರೈಸ್ ಏನಂದ್ರೆ 2 ತಿಂಗಳಲ್ಲಿ ಆ ಹಾರ್ಟ್ ಸರ್ಜನ್ ತಮ್ಮ ಪೇಷಂಟ್ಗಳಿಗೆ ಸರ್ಜರಿ ಮಾಡೋದನ್ನ ಮತ್ತೆ ಶುರು ಮಾಡಿದ್ರು. ನಂತರ ಅವರು ಕೃತಜ್ಞತಾ ಭಾವದಿಂದ ಸಂಜೀವನ್ ನೇತ್ರಾಲಯಕ್ಕೆ thanks ಮೇಲ್ ಕಳಿಸಿದ್ರು. ನಾವೀಗ ಅದನ್ನ ಓದ್ ನೋಡೋಣ.
ನಾನು ಒಬ್ಬ ಕಾರ್ಡಿಯಾಕ್ ಸರ್ಜನ್. 12 ವರ್ಷಗಳಿಂದ ನನಗೆ ಡಯಾಬಿಟಿಸ್ ಇದೆ. 5 ವರ್ಷಗಳ ಹಿಂದೆ ನನಗೆ ಡಯಾಬಿಟಿಸ್ ರೆಟಿನೋಪತಿ ಅಟ್ಯಾಕ್ ಆಯ್ತು. ಬಲಗಣ್ಣಿನಲ್ಲಿ ರಕ್ತಸ್ರಾವ, ಎಡಕಣ್ಣಿನಲ್ಲಿ ಊತ ಬಂದಿತ್ತು. ಕಣ್ಣಿನಲ್ಲಿ ರಕ್ತಸ್ರಾವ ಆಯ್ತು. 6 ಬಾರಿ ಕಣ್ಣಿಗೆ ಇಂಜೆಕ್ಷನ್ ಹಾಕಿಸಿಕೊಂಡೆ. ಆದರೂ ನನ್ನ ದೃಷ್ಟಿ ಸುಧಾರಿಸಲಿಲ್ಲ. ನನ್ನ ಪೇಷಂಟ್ಸ್ಗೆ ಸರ್ಜರಿ ಮಾಡಕ್ಕಾಗ್ತಿರ್ಲಿಲ್ಲ. ಡಾಕ್ಟರ್ ಆಗಿದ್ದರೂ ಕೂಡ ಹೆಲ್ಪ್ಲೆಸ್ ಕಂಡೀಷನ್ಗೆ ಹೋಗಿದ್ದೆ. ಆಗ ನನ್ನ ಫ್ರೆಂಡ್ ಸಂಜೀವನ್ ನೇತ್ರಾಲಯದ ಬಗ್ಗೆ ಹೇಳಿ ಕಳಿಸಿದ್ರು. ಸಂಜೀವನ್ ನೇತ್ರಾಲಯದ ಆಯುರ್ವೇದಿಕ್ Medicine 60 ದಿನದಲ್ಲಿ ನನ್ನ ಕಣ್ಣಿನಲ್ಲಿ ಅದ್ಭುತವಾದ ಇಂಪ್ರೂವ್ಮೆಂಟ್ ಕಾಣಿಸ್ತು. 5 ತಿಂಗಳು ಟ್ರೀಟ್ಮೆಂಟ್ ಮುಂದುವರಿಸಿದ ನಂತರ ನನ್ನ ಕಣ್ಣಿನ ದೃಷ್ಟಿ ಸಂಪೂರ್ಣವಾಗಿ ಹಿಂದಿರುಗಿತು. ಕಣ್ಣಿನಲ್ಲಿ ಬ್ಲೀಡಿಂಗ್, ಊತ ಕಡಿಮೆಯಾಗಿ ಈಗ ನನ್ನ ಪೇಷಂಟ್ಸ್ಗೆ ಸಕ್ಸಸ್ಫುಲ್ ಆಗಿ ಸರ್ಜರಿ ಮಾಡ್ತಿದ್ದೀನಿ. ಈಗ ನನ್ನ ವಿಷನ್ ತುಂಬಾ ಚೆನ್ನಾಗಿದೆ. ನನ್ನ ಕಣ್ಣಿನ ದೃಷ್ಟಿಯನ್ನು ಹಿಂದಿರುಗುವಂತೆ ಮಾಡಿದ್ದಕ್ಕೆ ಸಂಜೀವನ್ ನೇತ್ರಾಲಯಕ್ಕೆ ಹೃದಯಪೂರ್ವಕ ಕೃತಜ್ಞತೆಗಳನ್ನು ತಿಳಿಸುತ್ತಿದ್ದೇನೆ.
ಗ್ರೇಟ್! ಎಷ್ಟೋ ಜನರಿಗೆ ಸೇವೆಯನ್ನ ಮಾಡ್ತಾ, ಪೇಷಂಟ್ಗಳಿಗೆ ಕಣ್ಣಿನ ದೃಷ್ಟಿಯನ್ನ ನೀಡ್ತಾ, ಪುನರ್ಜನ್ಮ ನೀಡುತ್ತಾ Sanjeevan Netralaya Ayurvedic Eye Hospital successful ಆಗಿ ಮುಂದೆ ಸಾಗ್ತಿದೆ ಅಂತ ತಿಳಿತಿದೆ. ಟ್ರೀಟ್ಮೆಂಟ್ಗಾಗಿ ಪ್ರಪಂಚವೆಲ್ಲ ಹುಡುಕಿ ಸಂಜೀವನ್ ನೇತ್ರಾಲಯದ ಬಗ್ಗೆ ತಿಳಿದುಕೊಂಡು ಬಂದು ಸಕ್ಸಸ್ಫುಲ್ ಆಗಿ ಟ್ರೀಟ್ಮೆಂಟ್ ತಗೋತಿದ್ದಾರೆ. ವಿದೇಶದಲ್ಲಿ ಓದಿರೋ ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳು ಕೂಡ ಪ್ರಪಂಚದಲ್ಲಿ ಲಭ್ಯವಿರುವ ಟ್ರೀಟ್ಮೆಂಟ್ಗಳ ಬಗ್ಗೆ ತಿಳಿದುಕೊಂಡು ಸಹ ನಿಮ್ಮ ಹತ್ರ ಬರ್ತಿದ್ದಾರೆ ಅಂದ್ರೆ ಪ್ರಪಂಚದಲ್ಲಿ ಎಲ್ಲಿಯೂ ಸಿಗದ ಟ್ರೀಟ್ಮೆಂಟ್ ನಿಮ್ಮ ಹತ್ರ ಸಿಗ್ತಿದೆ ಅಂತ, ಅದು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅಂತ ತಿಳಿದು ಬಂದಿದೆ. ಅದಕ್ಕೆ ನಿಮ್ಮ ಕಣ್ಣಿನ ಸಮಸ್ಯೆ ಯಾವ್ದಾದ್ರೂ ಸರಿ, sanjeevan netralaya Ayurvedic Eye Hospitalಗೆ ಬಂದು ಗುಣಪಡಿಸ್ಕೊಳ್ಳಿ. ಈಗ ನೆಕ್ಸ್ಟ್ ವಿಡಿಯೋದಲ್ಲಿ RP ಅಂದ್ರೆ ಇರುಳುಗಣ್ಣು ಸಮಸ್ಯೆ. ಇದಕ್ಕೆ ಪ್ರಪಂಚದಲ್ಲಿ ಎಲ್ಲಿಯೂ ಟ್ರೀಟ್ಮೆಂಟ್ ಇಲ್ಲ. ಆದ್ರೆ MBBS, DNB, diabetologist ಆಗಿರುವ ದೊಡ್ಡ ಡಾಕ್ಟರ್ ಇರುಳುಗಣ್ಣಿನ ಸಮಸ್ಯೆಯಿಂದ ಎಷ್ಟೋ ಕಷ್ಟಪಟ್ಟು ಕೊನೆಗೆ ಅವರ ದೃಷ್ಟಿ 80% ಹಾನಿಯಾಯಿತು. ಟ್ರೀಟ್ಮೆಂಟ್ಗಾಗಿ ಪ್ರಪಂಚದಾದ್ಯಂತ ಹುಡುಕಿ ಎಷ್ಟೋ ಸ್ಪೆಷಲಿಸ್ಟ್ ಡಾಕ್ಟರ್ಗಳನ್ನ ನೋಡಿ ಎಲ್ಲಿಯೂ ಪರಿಹಾರ ಸಿಗ್ಲಿಲ್ಲ ಅಂತ ತಿಳ್ಕೊಂಡು ಕೊನೆಗೆ ಸಂಜೀವನ್ ನೇತ್ರಾಲಯದ ಬಗ್ಗೆ ತಿಳ್ಕೊಂಡು ಇಲ್ಲಿಗ್ ಬಂದು ಸಕ್ಸಸ್ಫುಲ್ ಆಗಿ ಟ್ರೀಟ್ಮೆಂಟ್ ತಗೊಂಡ್ರು. ಈಗ ಅವರ ಕಣ್ಣಿನ ಸಮಸ್ಯೆ ಗುಣವಾಗಿ ಅವರ ಕೆಲ್ಸವನ್ನ ಮಾಡುತ್ತಾ ಅವ್ರ ಪ್ರೊಫೆಷನ್ ಅಲ್ಲಿ ಮುಂದೆ ಸಾಗ್ತಿದ್ದಾರೆ. ಅವರು ತುಂಬಾ ಸಂತೋಷದಿಂದ ಸಂಜೀವನ್ ನೇತ್ರಾಲಯಕ್ಕೆ thanks ಮೇಲ್ ಕಳ್ಸಿದ್ದಾರೆ. ಆ ವಿವರಗಳನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.
Subscribe our YouTube channel. For more information, click on the link in the given box below.